ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತು ಬಿಗ್ ಬಾಸ್ ಬಗ್ಗೆ ನಾನು ಒಂದು ವಿಚಾರವನ್ನ ನಿಮಗೆ ಕಚಗುಳಿಯ ವಿಚಾರವನ್ನ ತಿಳಿಸ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಏನ್ ಕಚಗುಳಿ ಗುರು, ಏನ್ ಕಚಗುಳಿ ಕೊಡ್ತೀಯ ಗುರು ಅಂದ್ರೆ, ಎಸ್, ಕಚಗುಳಿ ಕೊಡುವಂತ ವಿಚಾರನೇ ಇದು. ಯಾಕೆ ಅಂತಂದ್ರೆ ಆಕ್ಚುಲಿ ಈ ಬಾರಿಯ ವರ್ತೂರು ಮತ್ತೆ ನಮ್ಮ ತುಕಾಲಿ ಯಾರಪ್ಪ ಅಂತಂದ್ರೆ, ಅಂದ್ರೆ ಜೋಡಿಗಳು ಯಾರಪ್ಪ ಅಂತಂದ್ರೆ ನಿಮ್ಗೆ ತುಂಬಾ ಜನಕ್ಕೆ ಗೊತ್ತಿರಕ್ಕಿಲ್ಲ. ಅದು ಯಾರು ಅಂದ್ರೆ chandraprabha ಮತ್ತೆ ನಮ್ಮ dog satish ಅವರು. ಎಸ್, dog satish ಅವರು ಮತ್ತೆ chandraprabha ಅವರು. ಯಾಕೆ ಅಂತ ನೀವು ಕೇಳಬಹುದು. ಯಾಕೆ ಅಂತಂದ್ರೆ ಆಕ್ಚುಲಿ ಇವ್ರ ಫೇರನ್ನ ನಾನು ನೋಡ್ತಾ ಬರ್ತಾ ಇದ್ದೀನಿ. ಒಳಗಡೆಗೆ ಬಂದ್ರು, ಜಂಟಿಯಾಗಿ ಇವರು ಆಕ್ಚುಲಿ ನಿರ್ಧಾರವನ್ನ ತೆಗೆದುಕೊಂಡ್ರು. ಜಂಟಿಯಾಗಿ ಬರ್ಬೇಕಾದ್ರೆ chandraprabha ಅವ್ರು ಏನ್ ಹೇಳ್ತಾರೆ, ತುಂಬಾ ಹೊತ್ತು ಕಾಯೋದಕ್ಕೆ ಯಾರೋ ಒಬ್ರಿದ್ದಾರೆ ಅವ್ರ ಜೊತೆ ಹೋಗ್ಬಿಡ್ತೀನಿ ಅಂತಂದ್ರೆ ಅವ್ರ ಸೆನ್ಸ್ಗೆ ಬಂದಿರುತ್ತೆ, ಓಕೆ ಈತನೇ ಸರಿಯಾದ ಪಾರ್ಟಿ ಅಂತ ಆತನಿಗೆ ಚೆನ್ನಾಗ್ ಗೊತ್ತಾಗಿರುತ್ತೆ. ಹಾಗಾಗಿ ಓಕೆ ನಾನು dog satish ಅವ್ರನ್ನ ಜಂಟಿಯಾಗಿ ತಗೊಳ್ತೀನಿ ಅಂದ್ಬಿಟ್ಟು ಕೈಗೆ ಕೋಳಗಳನ್ನ ಅಂದ್ರೆ ಚೈನ್ ಅನ್ನ ಹಾಕೊಂಡು ಇವಾಗ್ಲೂ ಕೂಡ ಬಿಗ್ ಬಾಸ್ ಒಳಗಡೆನೆ ಇದ್ದಾರೆ. ಆದ್ರೆ ಇವರಿಬ್ರು ತುಂಬಾ ಒಳ್ಳೆ ಫೇರು ಅಂತ ಹೇಳ್ಬೋದು. ಆ, ತುಂಬಾ ಚೆನ್ನಾಗಿ ಮಾತಾಡ್ಕೊಳ್ತಾರೆ. ಇಲ್ಲಿ dog satish ಅವರು ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಆಗಿರೋದ್ರಿಂದ, ಸಿಕ್ಕಾಪಟ್ಟೆ ಟ್ರೋಲ್ಗಳಾಗಿರೋದ್ರಿಂದ ಆಕ್ಚುಲಿ ಜಾಸ್ತಿ ಮಾತಾಡಲ್ಲ ಅಣ್ಣ, ಜಾಸ್ತಿ ಮಾತಾಡಲ್ಲ, ತುಂಬಾ ಅಂದ್ರೆ ತುಂಬಾ ಸೈಲೆಂಟು. ಆದ್ರೆ ನಮ್ಮ chandraprabha ಅವ್ರು ಕೇಳ್ಕೋಬೇಕೆ, ಸಿಕ್ಕಾಪಟ್ಟೆ ಮಾತಾಡ್ತಾರೆ. ಎಸ್, ಈ ಹಿಂದೆ ನೀವು ನೋಡಿದ್ರಿ ಇದೇ ತುಕಾಲಿ ಮತ್ತೆ ನಮ್ಮ ವರ್ತೂರ್ ಸಂತೋಷ್ ಅವರು, ಅವರು ಒಳ್ಳೆ ಫೇರ್, ಒಳ್ಳೆ ಜೋಡಿ, ಒಳ್ಳೆ ಸ್ನೇಹಿತರು ಅಂದ್ಬಿಟ್ಟು ಆಕ್ಚುಲಿ ಅನಿಸ್ಕೊಂಡಿದ್ರು ಬಿಗ್ ಬಾಸ್ ನಲ್ಲಿ. ಎಸ್, ಅವರಿಬ್ಬರ ಜೋಡಿಯನ್ನ ಹೋಲುವಂತಿದೆ ಈಗಿನ ಜೋಡಿ ಅಂತ ಹೇಳ್ಬಹುದು. ಅಲ್ಲೂ ಕೂಡ ಆಕ್ಚುಲಿ ಅವರು ಕೂಡ ಒಂದು ಲೆವೆಲ್ಗೆ ಇದೇ ರೀತಿ ದಪ್ಪ ಇದ್ರು, ಇದೇ ವಯಸ್ಸಿನವರಾಗಿದ್ರು. ಆ ಎಸ್, ಇದೇ ಕಚಗುಳಿ ಕೊಡ್ತಕ್ಕಂಥದ್ದು ನಮ್ಗೆ ಆಲ್ಮೋಸ್ಟ್ ಇದೇ ರೀತಿಯ ಒಂದು ದಪ್ಪ ಆ, ಇದ್ರು. ಅಲ್ಲಿ ಕೂಡ ನಮ್ಮ ಇವರು ಯಾರು ತುಕಾಲಿ ಅವರು ಆಲ್ಮೋಸ್ಟ್ ಚನ ಚನ್ನರಾಯಪಟ್ಟಣ ಕಡೆಯವರು ಅಂತ ಅನ್ಸುತ್ತೆ ಅವರು. ಇಲ್ಲಿ chandraprabha ಅವರು ಕೂಡ ನಮ್ಮ ಮಂಡ್ಯ ಕಡೆಯವರು. ಹೀಗಾಗಿ ಏನಾಗಿದೆ ಅಂತಂದ್ರೆ ಎಲ್ಲ ಬಂದು ಅಂತ ಅಂತಿಯವರೇ ಕಾಂಟ್ರವರ್ಸಿ ಅವ್ರಿಗೆ ಸ್ನೇಹಿತರಾಗ್ತಾ ಇದ್ದಾರೆ. ಅಲ್ಲೂ ಕೂಡ ವರ್ತೂರ್ ಸಂತೋಷ್ ಅವರು ಕಾಂಟ್ರವರ್ಸಿ ಆಗಿದ್ರು, ನಿಮಗೆ ಗೊತ್ತಿದೆ. ವರ್ತೂರ್ ಸಂತೋಷ್ ಅವರು ಆಕ್ಚುಲಿ ಏನು ಎತ್ತುಗಳಿದೆ, ಆ ಏನು ಹಳ್ಳಿಕಾರು ಅದನ್ನ ಪರಿಚಯಿಸಿದ್ದು ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಟ್ರೋಲ್ಗಳಾದ್ರು, ಕಾಂಟ್ರವರ್ಸಿಗಳಾದ್ರು. ಈಗಲೂ ಕೂಡ dog satish ಅವರು ನನ್ನ ಹತ್ರ ನೂರು ಕೋಟಿ ನಾಯಿ ಇದೆ, ಐವತ್ತು ಕೋಟಿ ನಾಯಿ ಇದೆ ಅಂತ ಹಲವಾರು ಕಾಂಟ್ರವರ್ಸಿಗಳು, ಹಲವಾರು ಟ್ರೋಲ್ಗಳು ಕೂಡ ಆಗಿದ್ದಾರೆ. ಎಸ್, ಇಲ್ಲಿ ಟ್ರೋಲ್ಗಳಾಗಿರೋರ್ಗೆ ಇಂಥವರೇ ಬಂದು ಬಂದು ಸೇರ್ಕೋತಾರೆ ಅಂತ ಹೇಳ್ಬಹುದು. ಅದನ್ನ ಆಕ್ಚುಲಿ ನಾನು ಅಬ್ಸರ್ವ್ ಮಾಡಿದ ಮುಖಾಂತರ ನಿಮ್ಗೆ ಹೇಳ್ಬೇಕು ಅಂತ ಅನಿಸ್ತು. ಆದ್ರೆ ಈ ಬಾರಿ ಇವರು ಒಳ್ಳೆ ಸ್ನೇಹಿತರಾಗಿ ಹೊರಗಡೆ ಹೋಗ್ತಾರಾ ಅಥವಾ ಇಲ್ಲ ಇವರು ಸ್ನೇಹಿತರಾಗಲ್ಲ, ಬಿಗ್ ಬಾಸ್ ನಲ್ಲಿ ಏನೋ ತೊಡಕ್ ಬತ್ತು ಅಂತ ಸ್ನೇಹ ಇಲ್ಲೇ ಕಳ್ಕೊತಾರ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ನೋಡ್ಬೇಕಾಗತ್ತೆ. ಆಕ್ಚುಲಿ ಇತ್ತೀಚೆಗೆ ಗಮನಿಸ್ತಾ ಇರ್ತಕ್ಕಂಥದ್ದು ಅದು ಗುರು ನಾನು. ಓಕೆ, ಇನ್ನೊಂದು ಜೋಡಿ ಬಂತು, ನೀವು ನೋಡಿರ್ಬೋದು ಹನ್ನೊಂದನೇ ಸೀಸನ್ ಅಲ್ಲಿ. ಆದ್ರೆ ಅವ್ರಿಗೆ ವಯಸ್ಸು ಕಡಿಮೆ ಇತ್ತು ಬಿಡಿ ಧನರಾಜು ಮತ್ತೆ ನಮ್ಮ ಹನುಮಂತು ಅವ್ರಿಗೆ. ಆದ್ರೆ ಇವ್ರಿಗೆ ವಯಸ್ಸು ಸ್ವಲ್ಪ ಜಾಸ್ತಿ ಇದೆ. ಆ ಆಲ್ಮೋಸ್ಟ್ ಒಂದೇ ಎತ್ತುಗಳ ತರ ಕಾಣಿಸ್ತಾರೆ ಎರಡು ಜೋಡಿಗಳನ್ನು. ಎಸ್, ಇದು ಒಂಥರ ಕಚಗುಳಿ ಕೊಡೋ ತರ ಇತ್ತು ನನಗೆ ಗಮನಿಸಿದಾಗ. ನಿಮ್ಗೆ ಅನಿಸ್ತಾ ಇದೆ ಇದ್ರ ಬಗ್ಗೆ, ಈ ಒಂದು ಜೋಡಿ ಬಗ್ಗೆ ಕಮೆಂಟ್ ಮಾಡಿ. ನಮಸ್ಕಾರ.